I'm a la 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 loner. La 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 loner.
Hey guys, welcome back to my channel Sanju Vlogs Kannada.
It ends up in
Hey guys, ಮೊನ್ನೆ madal gowramma ನೋಡೋಣ ಅಂತ ಹೋಗಿದ್ದು, ನಿಮಗೂ ತೋರಿಸ್ತೀನಿ ಬನ್ನಿ. ನಮ್ಮೂರಿಂದ ಅಂದಾಜು ಒಂದು ಐವತ್ತೈದು ಐವತ್ತಾರು ಕಿಲೋಮೀಟರ್ ಆಗ್ಬೋದು.
I was born a misfit. Don't go with the cool kids.
Let's go.
Overrated. No, I never missed it. I was born a misfit. Don't go with the cool kids. It's all overrated. I just didn't read it. I'm a la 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 loner. La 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 loner. La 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 loner. I'm an outlaw in this world. I'm solo dancing on your body. Crazy on my own, but all in.
ಯಾವ ರೂಟಲ್ಲಿ ಹೋಗಿದ್ದು ಅಂತ ಮ್ಯಾಪ್ದು ಫೋಟೋ ಹಾಕಿದ್ದೀನಿ ನೋಡಿ, ಅದೇ ರೂಟಲ್ಲೇ ಹೋಗಿದ್ದು.
But I don't care about them saying I was born a misfit. Don't go with the cool kids. It's all overrated. No, I never missed it. I was born a misfit. Don't go with the cool kids. It's all overrated. I just didn't read it. I'm a la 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 loner. La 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 loner. La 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 loner. I'm an outlaw in this world. I'm a la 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 loner. La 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 loner. La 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 loner. I'm an outlaw in this world.
ನಾವು ಮಾರಳಿಗೆ ರೀಚ್ ಆಗೋ ಅಷ್ಟರೊಳಗೆ ಹತ್ತುವರೆ ಆಗಿತ್ತು. ಹತ್ತುವರೆಗೆ ಹೋಗಿ ಕ್ಯೂ ನಿಂತ್ಕೊಂಡಿದ್ದಕ್ಕೆ ಹನ್ನೊಂದು ಹನ್ನೊಂದುವರೆ ಅಷ್ಟರೊಳಗೆ ದರ್ಶನ ಆಯಿತು. ಯಾವ ಥರ ಕ್ಯೂ ಇರುತ್ತೆ ಅಂತ ಅದ್ರ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬನ್ನಿ.
ದಯಮಾಡಿ ಹೊರಭಾಗಕ್ಕೆ ಹೋಗ್ಬೇಕು. ಪೊಲೀಸ್ ಆಫೀಸರ್ ಹೊರಭಾಗದಲ್ಲಿ ಬರ್ತಾರೆ ಕಳ್ಳರು. ಆದಷ್ಟು ನಿಮ್ಮ ಹೊರಗೆ ಹುಷಾರು.
ಹೊರಹಾಕೋಬೇಕು. ಆ ಕಡೆ ದೇವಸ್ಥಾನದ ಟಿಕಾಣೆ ಮಾಡೋದು ನೋಡಪ್ಪ, ಆ ಕಡೆ ಕೂತ್ಕೊಂಡು ನೋಡು. ಅವ ನಿಮಗೆ ಕಣವ ಹೇಳ್ತಿರೋದು, ಯಾಕಂದ್ರೆ ಲಕ್ಕಿ ಚೀಲ ಬರ್ತಾವ ಕಣವ. ಎಂತಮ್ಮ ಕಡೆ ಜರ್ಸಿ ತಗೊಂಡು ಮೂರ್ ಜನ ಕಾಲೇಜ್ ಸ್ಟೂಡೆಂಟು ಕೈ ಮುಕ್ಕೊಂಡು ಹೋದ್ರೆ ಕಾಲೇಜಿಗೆ ಬಂದಿರ
ಹೇ ಗಾಯ್ಸ್, ಇದೇ madal gowramma. ಒಳಗಡೆ ಫೋಟೋ ತೆಗಿಯಕ್ಕೆ ಬಿಡ್ತಿರಲಿಲ್ಲ, ಆದರೂ ಫೋಟೋ ತೆಗ್ದಿದ್ದೀನಿ. ಯಾವ ಥರ ಇದೆ ನೋಡಿ.
ಇಳಿಬೇಕಮ್ಮ.
ಹೇ ಗಾಯ್ಸ್, ಈ ಗೌರಮ್ಮಂಗೆ karpura ಫೇವ್ರೇಟು. karpura ಹಾಕ ಅಂತಾರೆಲ್ಲ, ಇಲ್ಲಿ karpura ಹಾಕ್ತಾ ಇರ್ತಾರೆ.
ಆಗುವ ಸಾಧ್ಯತೆ ಇರುತ್ತೆ. ಆದಷ್ಟು ನಿಮ್ಮ ಒಡವೆಗಳು ಹುಷಾರು. ಹೊರಬಾರಕ್ ಹೋಗ್ಬೇಕು.
ದರ್ಶನ ಮಾಡ್ಕೊಂಡು ಆಚೆ ಬಂದರೆ ಮುಂದಗಡೆ ಒಂದು ರೋಡ್ ಇದೆ. ರೋಡಲ್ಲಿ ಸೀದಾ ನಡ್ಕೊಂಡು ಹೋದರೆ ಅಲ್ಲಿ ಡೆಡ್ ಎಂಡಲ್ಲಿ ರೈಟು, ಅಲ್ಲಿ ಕಲ್ಯಾಣಿ ಕಾಣಿಸುತ್ತೆ. ಅದೇ ಕಲ್ಯಾಣಿಲೇ ಗೌರಮ್ಮನ ಬಿಡೋದು.
ನೋಡಿ ಗಾಯ್ಸ್, ಇದೇ ಕಲ್ಯಾಣಿಗೆ ಗೌರಮ್ಮನ್ ಬಿಡೋದು. ಗಾಯ್ಸ್, ಮುಂದಗಡೆ ಚೌಟ್ರಿ ಕಾಣಿಸ್ತಾ ಇದೆಯಲ್ಲ, ಆ ಚೌಟ್ರಿ ಹತ್ರ ಊಟ ಕೊಡ್ತಿರ್ತಾರೆ. ಊಟ ಮಾಡ್ಕೊಂಡು ಸೀದಾ ಊರಿಗೆ ಬಂದು.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.